ದರ್ಶನ್ ಅವರು ತಮ್ಮ ಸಹಚರರನ್ನು, ತಮ್ಮ ಅಭಿಮಾನಿಗಳನ್ನು, ತಮ್ಮ ಹುಡುಗರನ್ನು ಕಳಿಸಿ ಅರ್ಜುನ ಆನೆ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಅದು ತೀರೋಗಿ ಯಾರೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಗುರು, ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಸುಮಾರು ತಿಂಗಳುಗಳು ಕೂಡ ಕಳೆದ್ರು Dboss ಅವರು ಅದರ ಮೇಲೆ ನಿಗಾ ವಹಿಸಿ ತಮ್ಮ ದುಡ್ಡನ್ನು ಖರ್ಚು ಮಾಡಿ ತಮ್ಮ ದುಡ್ಡನ್ನು ಖರ್ಚು ಮಾಡಿ ಕೊಟ್ಟು ಆ ಒಂದು ಸಮಾಧಿಯನ್ನು ರೆಡಿ ಮಾಡೋಕ್ಕೆ ಹುಡುಗರನ್ನು ಕಳಿಸಿದ್ರೆ, ಎಸ್ ಕಳಿಸಿದ್ರು. ಅದು ಅವರು ಹುಡುಗರು ಅದೆಲ್ಲ ತಗೊಬಂದು ರೆಡಿ ಮಾಡೋದು ಅದೆಲ್ಲವನ್ನು ಕೂಡ ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮು ಬೇರೆ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ರು. ಅದನ್ನು ನೋಡಿದ ಮೇಲೆ ಕೆಲವರಿಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. Dboss ಅವರು ಇಂಥ ಕೆಲಸವನ್ನು ಮಾಡಿಬಿಟ್ರೆ ಅಂತ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಅವಾಗ ಏನು ಮಾಡ್ತಾರೆ, ಒಬ್ಬ ಕನ್ನಡ ಹೋರಾಟಗಾರ ಅಂತ ಅವಾಗವಾಗ ಕಾಣಿಸ್ಕೋತಾರೆ ಅವ್ರು ಬಿಡಿ. ಅವರು ಏನಾದರೂ Dboss ಅವರು ಕೆಲ ಕೆಲಸ ಏನಾದ್ರು ಕೆಲಸಗಳನ್ನು ಮಾಡಿಬಿಟ್ರೆ ಕಾಣಿಸ್ಕೊತಾ ಇರ್ತಾರೆ. ಅವರು ಬಂದುಬಿಟ್ಟು ಏನೇನು ಪುಂಗಿದ್ದಾರೆ ಅಂದರೆ, Dboss ಅವರು ಯಾವುದೇ ಪರ್ಮಿಷನನ್ನು ತೆಗೆದುಕೊಳ್ಳದೆ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರು ಹುಡುಗರು ಮೂಳೆಯನ್ನು ಕದಿಯೋಕ್ಕೆ ಹೋಗಿದ್ರು ಅಥವಾ ಆನೆಯ ದಂತವನ್ನೇ ಕದಿಯೋಕ್ಕೆ ಹೋಗಿದ್ರು, ಅವ್ರ ಮೇಲೆ ಎಫ್ ಐ ಆರನ್ನು ಹಾಕಬೇಕಾಗುತ್ತೆ, Dboss ಅವರ ಮೇಲೆ ಎಫ್ ಐ ಆರನ್ನು ಹಾಕಬೇಕಾಗತ್ತೆ, ಹಾಗೆ ಹೀಗೆ ಅಂತ. ಏನಪ್ಪ ಆ ಅಲ್ಲ ರೀ ಸ್ವಾಮಿ, ನೀವು Dboss ಅಭಿಮಾನಿ ಅಂದ್ಕೊಂಡು ಇದೆಲ್ಲವನ್ನೂ ಕೂಡ ಹೇಳಿದ್ದೀರಲ್ವಾ? ಹಾಂ Dboss ಅವರೇ ಬನ್ನಿ, ಇದಕ್ಕೆಲ್ಲವಕ್ಕೂ ಪರ್ಮಿಷನ್ ನೀವು ತಗೊಂಡಿಲ್ಲ, ನಾನು ಪರ್ಮಿಷನನ್ನು ಕೊಡಿಸ್ತೀನಿ ಬನ್ನಿ ಅಂತ ಒಂದು ಮಾತನ್ನು ಹೇಳಿ ಇದೆಲ್ಲವನ್ನು ಮಾಡಿಸ್ಬಿಟ್ಟಿದ್ರೆ ನೀವು ಅವರ ದೊಡ್ಡ ಅಭಿಮಾನಿ ಆಗ್ಬಿಟ್ಟಿರ್ತೀರಿ. ಅದು ಬಿಟ್ಬಿಟ್ಟು ಆವಾಗವಾಗ ಕಾಣಿಸ್ಕೊತಿರ್ತಾರೆ ಇವರು ಏನೇ ಕೆಲಸ ಮಾಡಿದ್ರು Dboss ಅವರು ಕಾಣದ ಕೈಗಳು ಇವರ ಅದರ ಹಿಂದೆ ಕೆಲಸ ಮಾಡ್ತಾ ಇರ್ತವೆ. ಹಾಗೆ ಈ ಒಬ್ಬ ಕನ್ನಡಿಗನ ಹಿಂದೆನೂ ಕೂಡ ಒಬ್ಬ ಕೆಲಸ ಮಾಡಿದ್ದಾನೆ, ಯಾರು ಅನ್ನೋದು ಅವನೇ ಹೇಳಬೇಕಾಗತ್ತೆ ಇದನ್ನು. ಎಸ್, ಅದಾಗೆ ನಿಮಗೆಲ್ರಿಗೂ ಈ ಒಬ್ಬ ಕನ್ನಡಿಗನ ಮೇಲೆ, Dboss ಅವರ ಮೇಲೆ ಏನು ಮಾತನ್ನು ಆಡಿದಾನೋ ಅವನ ಮೇಲೆ ಏನು ಅಭಿಪ್ರಾಯ ನಿಮಗಿದೆ, ಕಮೆಂಟ್ ಮಾಡಿ.